ನಮಸ್ತೆ ವೀಕ್ಷಕರೇ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲಿಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಕಾಣುವಂತಹ ಒಂದು ಜಾತಿಯ ಅಡಿಕೆ ಗಿಡ ಇಂಟರ್ಮಂಗಲ ಎನ್ನುವ ಜಾತಿಗೆ ಸೇರಿದಂಥ ಈ ಅಡಿಕೆ. ನಮ್ಮ ಅಡಿಕೆ ತೋಟದಲ್ಲಿ ಈ ಇಂಟರ್ಮಂಗಲ ಜಾತಿಗೆ ಸೇರಿದ ಗಿಡವನ್ನು ನಾವು ನೆಟ್ಟಿರುತ್ತೇವೆ. ನೋಡಿ, ಈ ಗಿಡದಲ್ಲಿ ಬಹಳಷ್ಟು ಕಾಯಿಗಳಿವೆ. ಈ ಇಂಟರ್ಮಂಗಲ ಗಿಡ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಯಾಕೆಂತೇಳಿದರೆ ಈ ಜಾತಿಯ ಗಿಡ ಬಹಳಷ್ಟು ಫಲವನ್ನು ಕೊಡುತ್ತದೆ. ಹಾಗೆಯೇ ಈ ಇಂಟರ್ಮಂಗಲ ಗಿಡವು ನೆಟ್ಟಂಥ 3 ವರ್ಷದಲ್ಲಿ ಫಲವನ್ನು ಕೊಡಲು ಪ್ರಾರಂಭ ಮಾಡುತ್ತದೆ. ಈ ಗಿಡಕ್ಕೆ ಸುಮಾರು 4 ವರ್ಷಗಳು ಆದವು. 3 ವರ್ಷದಲ್ಲಿಯೇ ಈ ಅಡಿಕೆ ಗಿಡದಲ್ಲಿ ಅಡಿಕೆ ಆಗಲು ಪ್ರಾರಂಭವಾಗಿವೆ. ನೋಡಿ ವೀಕ್ಷಕರೇ, ಈ ಗಿಡದಲ್ಲಿ ಎಷ್ಟು ಗೊನೆಗಳಿವೆ ಎಂಬುದನ್ನು ನೀವು ಈ ವಿಡಿಯೋದಲ್ಲಿ ಕಾಣುತ್ತೀರಾ. ಸುಮಾರು 8ರಿಂದ 9ರಷ್ಟು ಈ ಗಿಡದಲ್ಲಿ ಅಡಿಕೆಯ ಗೊನೆಗಳಿವೆ. ನೋಡಿ, ಬುಡದಿಂದಲೇ ಅಡಿಕೆಯ ಗೊನೆಯನ್ನು ನೀವು ಕಾಣಬಹುದು. ಹಾಗೆಯೇ ಪ್ರತಿಯೊಂದು ಗೊನೆಯಲ್ಲೂ ಕೂಡ ಬಹಳಷ್ಟು ಅಡಿಕೆಗಳಿವೆ. ನೋಡಿ, ಸುತ್ತಲೂ ಈ ಅಡಿಕೆಯ ಮರದಲ್ಲಿ ಗೊನೆಗಳಿರುವುದನ್ನು ನೀವು ಕಾಣುತ್ತೀರಾ. ನೋಡಿ, ಎತ್ತರಕ್ಕೂ ಕೂಡ ಬೆಳೆದಿಲ್ಲ. ಹಾಗೆಯೇ ಮಳೆಗಾಲದಲ್ಲಿ ಕೊಳೆ ರೋಗ ಬರುವಂಥ ಸಂದರ್ಭದಲ್ಲಿ ಇಂಥ ಚಿಕ್ಕ ಗಿಡಗಳು ಇದ್ದುಂತಾದರೆ ಮದ್ದು ಬಿಡಲು ಕೂಡ ಬಹಳ ಸುಲಭ. ನೋಡಿ, ಮಳೆಗಾಲದಲ್ಲಿ ಬಿಟ್ಟಂತಹ, ಸಿಂಪಡಿಸಿದಂತಹ, ಕೊಳೆ ರೋಗಕ್ಕೆ ಸಿಂಪಡಿಸಿದಂತಹ ಮೈಲುತುತ್ತು ಹಾಗೂ ಸುಣ್ಣದ ಅಂಶವನ್ನು ಈ ಅಡಿಕೆಯಲ್ಲಿ ಕಾಣಬಹುದು. ಕೂಲಿ ಕಾರ್ಮಿಕರನ್ನು ಕಾಯಬೇಕು ಅಂತಿಲ್ಲ, ಮನೆಯವರಿಗೇ ಈ ಅಡಿಕೆ ಗಿಡಕ್ಕೆ ಮದ್ದನ್ನು ಸಿಂಪಡಿಸಬಹುದು. ನೋಡಿ, ಇದರ ಬುಡದ ಸುತ್ತಲೂ ಒಂದು ಕಳೆಗಿಡ, ಹಳದಿ ಬಣ್ಣದ ಹೂವಿನ ಒಂದು ಕಳೆಗಿಡ. ಈ ಕಳೆಗಿಡ ಇದ್ದುಂತಾದರೆ ಈ ಅಡಿಕೆ ಗಿಡಕ್ಕೆ ಬಹಳಷ್ಟು ಪ್ರಯೋಜನ ಇದೆ. ಇದರಿಂದ ಸಾವಯವ ಗೊಬ್ಬರವೂ ಕೂಡ ಆಗುತ್ತದೆ. ಕೊಳೆತು ಈ ರೀತಿ ಗೊಬ್ಬರವಾದಾಗ ಗಿಡದಲ್ಲಿ ಬಹಳಷ್ಟು ಅಡಿಕೆ ಬೆಳೆಯಲು ಪ್ರಾರಂಭವಾಗುತ್ತದೆ. ನೋಡಿ, ಈ ಗಿಡ ಅಷ್ಟೊಂದು ಎತ್ತರಕ್ಕೂ ಕೂಡ ಬೆಳೆದಿಲ್ಲ. ಆದುದರಿಂದ ಬೇರೆ ತಳಿಗಿಂತ ಈ ಇಂಟರ್ಮಂಗಲ ಗಿಡ ನನ್ನ ಲೆಕ್ಕದಲ್ಲಿ ಬಹಳಷ್ಟು ಬೇಗನೆ ಫಲ ಕೊಡುವಂತಹ ಗಿಡವಾಗಿದೆ. ಹಾಗೆಯೇ ಕಡಿಮೆ ವರ್ಷದಲ್ಲಿ, ಅಂದರೆ ನೆಟ್ಟಂತಹ 3 ವರ್ಷದಲ್ಲಿ ಫಲವನ್ನು ಕೊಡಲು ಈ ಗಿಡ ಪ್ರಾರಂಭ ಮಾಡುತ್ತದೆ.
ತಾವುಗಳು ಕೂಡ ಈ ಬೇರೆ ಜಾತಿಯ, ಅಂದರೆ ಮಂಗಲ ಗಿಡ ಆಗಿರ್ಬೋದು, ಬೇರೆ ಜಾತಿಯ ಹಲವಾರು ಜಾತಿಯ ಅಡಿಕೆ ಗಿಡಗಳಿವೆ. ಆದರೆ ಎಲ್ಲ ಗಿಡಗಳಿಗಿಂತಲೂ ಬಹಳ ಉತ್ತಮವಾಗಿ ಫಲ ಕೊಡುವಂತಹ ಇಂಟರ್ಮಂಗಲ ಗಿಡ ಇದಾಗಿದೆ. ಆತ್ಮೀಯರೇ ನೋಡಿ, ಇದೇ ಇಂಟರ್ಮಂಗಲ ಇನ್ನೊಂದು ಗಿಡ ನೋಡಿ, ಎಷ್ಟೊಂದು ಫಲವತ್ತವಾಗಿ ಬೆಳೆದಿದೆ. ಹಾಗೆಯೇ ಈ ಗಿಡದಲ್ಲಿ ಎಷ್ಟೊಂದು ಗೊನೆಗಳಿವೆ ಎಂಬುದನ್ನು ನೋಡಿ. ಈಗಾಗಲೇ ಈ ಅಡಿಕೆ ಮರದಲ್ಲಿ ಒಂದು ಗೊನೆ ಹಣ್ಣಾಗಲು ಪ್ರಾರಂಭವಾಗಿದೆ. ಸುಮಾರು 4 ಬಾರಿ ಅಡಿಕೆಯನ್ನು ಕೊಯ್ಯಲು ಸಿಗುತ್ತದೆ. ವೀಕ್ಷಕರೇ, ಇಂಥ ಜಾತಿಗೆ ಸೇರಿದಂಥ ಅಡಿಕೆಯನ್ನು ತಾವು ಕೂಡ ನೆಟ್ಟು ಬೆಳೆಸಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.